news Karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka 1 ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ Koratagere big breaking news. ಆರ್‌ಬಿಐ guidelines ಪಾಲಿಸದ finance ಸಂಸ್ಥೆಯ ವಿರುದ್ಧ ಕಡ್ಡಾಯವಾಗಿ ಕಾನೂನು ರೀತಿಯ ಕ್ರಮದ ಸುದ್ದಿ ನಿಮ್ಮ news karnataka 1ರಲ್ಲಿ ವೀಕ್ಷಿಸಿ. ಆರ್‌ಬಿಐ ಗೈಡ್ಲೈನ್ಸ್ ಮೈಕ್ರೋ ಫೈನಾನ್ಸ್ಗೆ ಕಡ್ಡಾಯ. ಮೈಕ್ರೋ ಫೈನಾನ್ಸ್ ರವರಿಗೆ ಎಚ್ಚರಿಕೆಯನ್ನ ನೀಡಿದ ರಾಜ್ಯ ಗೃಹ ಸಚಿವ ಡಾ.ಜಿ ಪರಮೇಶ್ವರ್. ಮೈಕ್ರೋ ಫೈನಾನ್ಸ್ಗಳ ದೌರ್ಜನ್ಯಕ್ಕೆ ಡಾ.ಜಿ ಪರಮೇಶ್ವರ್ ಬೇಸರ. ಕೊರಟಗೆರೆ ತಾಲೂಕಿನ ಕುರಂಕೋಟೆ ಗ್ರಾಮಕ್ಕೆ ಗೃಹ ಸಚಿವ ಡಾ.ಜಿ ಪರಮೇಶ್ವರ್ ಭೇಟಿ. ಸಂತ್ರಸ್ತ ಮಾರುತಿ ಮನೆಗೆ ಭೇಟಿ ನೀಡಿದ ಪರಮೇಶ್ವರ್. ಮಾರುತಿ ಕುಟುಂಬವನ್ನ ಹೊರಹಾಕಿದ್ದ ತುಮಕೂರಿನ ಫೈವ್ ಸ್ಟಾರ್ ಫೈನಾನ್ಸ್ ಕುಟುಂಬದವರಿಗೆ ಧೈರ್ಯವನ್ನ ತುಂಬಿದ ಡಾ.ಜಿ ಪರಮೇಶ್ವರ್. ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ ವಿರುದ್ಧ ಸುಗ್ರೀವಾಜ್ಞೆಯನ್ನ ಹೊರಡಿಸಲಾಗಿದೆ. ಮೈಕ್ರೋ ಫೈನಾನ್ಸ್ಗಳು ರೌಡಿ ಗೂಂಡಾಗಳಂತೆ ವರ್ತಿಸುವಂತಿಲ್ಲ. ರಾಜ್ಯದಲ್ಲಿ ಮೈಕ್ರೋ ಫೈನಾನ್ಸ್ಗಳಿಂದ 59,000 ಕೋಟಿ ಹಂಚಿಕೆಯಾಗಿದೆ. ವಸೂಲಾತಿ ಮಾಡುವ ಸಂದರ್ಭದಲ್ಲಿ ಮೈಕ್ರೋ ಫೈನಾನ್ಸ್ನವರು ನಯವಾಗಿ ವರ್ತಿಸಬೇಕು. ಆರ್‌ಬಿಐ ನೋಂದಣಿ ಅಲ್ಲದ ಮೈಕ್ರೋ ಫೈನಾನ್ಸ್ಗಳ ವಿರುದ್ಧ ಕಠಿಣ ಕ್ರಮ. ಫೈವ್ ಸ್ಟಾರ್ ಫೈನಾನ್ಸ್ ಹಾಗೂ ಗ್ರಾಮೀಣ ಕೂಟ ಎರಡು ಫೈನಾನ್ಸ್ಗಳು ಎಚ್ಚರಿಕೆಯಿಂದ ಇರಬೇಕು. ಈಗಿನ ಘಟನೆಗಳು ವಿರುದ್ಧ ಕಾನೂನು ರೀತಿಯಲ್ಲಿ ಕ್ರಮವನ್ನ ಜರುಗಿಸಲಾಗುವುದು.
ಇದಕ್ಕೆ ಅಲ್ಲಿ ಹೋಗ್ತಾ ಇದ್ದೆ.
ಎಲ್ಲಿ?
ದೊಡ್ಡಬಳ್ಳಾಪುರ.
ಏನ್ ಫ್ಯಾಕ್ಟ್ರಿ?
ಅದು ವಾಷಿಂಗ್ ಮ್ಯಾಟ್, ಲಾಂಡ್ರಿ mat, laundry mat.
ಓ, ಲಾಂಡ್ರಿ.
ಚೂರು
ಬರೀ ಬರೋ.
ಎತ್ಕೊಳ್ರಿ ಅದನ್ನ, ಎತ್ಕೊಳ್ರಿ ಕೆಲ ಮೇಲೆ ಎತ್ಕೊಳ್ಳಿ.
ಬರ್ರಿ, ಈ ಕಡೆ ಬರ್ರಿ.
ಎತ್ಕೊಳ್ರಿ.
ರೆಡಿ ಮಾಡ್ಕೊಳ್ಳಿ. ಎಷ್ಟನೇ class? 3 standard. Very good. ಓದ್ಬೇಕು ಚೆನ್ನಾಗಿ. ನೀನು ಚೆನ್ನಾಗಿ ಓದಿದ್ರೆ ನೋಡಿ ಹಿಂಗೆಲ್ಲ ಆಗಲ್ಲ. ಹಾ? ಸಾಲಾಗಿಲ್ಲ, ಏನೂ ಮಾಡಂಗಿಲ್ಲ. ನೀನು ಚೆನ್ನಾಗಿ ಓದ್ಬಿಡ್ಬೇಕು, ಹೌದಾ?
2.5 lakhs ತಗೊಂಡ್ರೆ ಸರ್ ಸಾಲ. 4,80,000 they paid Already.
already.
ಅಷ್ಟು ಆದ್ರೂ ಇನ್ನೂ 80,000.
ಅದೇ, see, they have limit, no limitations for the interest.
Sir, 30, more than 30%.
ಹಾ, 30% ವರೆಗೂ ಹೋಗುತ್ತೆ. ಎತ್ಕೋ ಅದನ್ನ. ತಗೊಳಮೆ.
ಏನೋ ತೊಂದರೆ ಆಗಲ್ಲ ನಿಮಗೆ ಮುಂದಕ್ಕೆ. ಏನ್ ಹೆಸರು?
ಎಲ್ಲ ಒಂಚೂರು.
ಧನುಷ್. ಧನುಶ್ರೀ. ಧನುಶ್ರೀ.
ಅದಕ್ಕೆ ಕಟ್ತೀವಿ ಅಂದ್ರೂ ಇದು ಮಾಡಿದ್ರು. ಅದಕ್ಕೆ ಮಾನ ಮರ್ಯಾದೆ ತೆಗಿತೀವಿ ಅಂತ ಬೋರ್ಡ್ ಕಿತ್ತಲ್ಲೂ ಇದ್ವು ಹಂಗೂ. ಏನು ಕಟ್ಟಿರೂ ಬೀಳಲಿಲ್ಲ. ಏಕಾಏಕಿ ಬೋರ್ಡ್ ಬಂದಿತ್ತು, ಎಲ್ಲ ಇದು ಮಾಡಿ. ಈಗ ನಿಮ್ಮ ಕಡೆಯಿಂದ ಸಹಾಯ ಆಗಿರೋದು ಊರಿಗೆ ಬಂದಿರೋದು ತುಂಬ
ನಾನು ಬರೇ ಪೇಪರ್ನಲ್ಲಿ ನೋಡಿ, ಅವನು ನಮ್ಮ ಹುಡುಗನು ಕಳಿಸಿದ್ದ ರಘು, ಪೇಪರಲ್ಲಿ ನೋಡಿ ಇಮಿಡಿಯೇಟ್ ಆಗಿ DCನೂ SPನೂ ಇಲ್ಲಿಗೆ ಓಡ್ಗಳಿಸ್ದೆ, ಆಯ್ತಾ?
ಹಾಂ, ಬಂದು
ಅವ್ರು ಬಂದು ಎಲ್ಲ ಇದು ಮಾಡಿ ಕ್ರಮ ತಗೊಂಡಿದ್ದಾರೆ, ಅವ್ರಿಗೆ ಜೈಲಿಗೆ ಕಳಿಸಿದ್ದಾರೆ, ಗೊತ್ತಾಯ್ತಾ?
DC madam ಅವ್ರು ಬಂದಿದ್ದು, ಸಾಹೇಬರು ಹೇಳಿದ ತಕ್ಷಣ DC madam ಅವ್ರು ಬಂದಿದ್ದು ಇಲ್ಲಿಗೆ.
ಡಾಕ್ಯುಮೆಂಟ್ಸ್ ಅದೆಲ್ಲ ಕೊಡಿಸ್ತೀನಿ. ಡಾಕ್ಯುಮೆಂಟ್ಸ್ ತಗೊಂಡೋಗಿವ್ರಲ್ವಾ, ಅದನ್ನು ಸ್ವಲ್ಪ ನೋಡಿ ಇದು ಮಾಡೋಣ, ಸೀಸ್ ಮಾಡಿ ತಗೊಂಬಂದು ವಾಪಸ್ ಕೊಡಿಸ್ಬೇಕು.
ಎಸ್ ಸರ್, ಸೀಸ್ ಮಾಡ್ತೀವಿ.
ತಿರ್ಗಾ ಅವ್ರೇನು ಬರೋದಿಲ್ಲ. ಬಂದರೆ ಅದನ್ನು ನಾವು
ಕಂಪನಿ ಓನರ್ ಹೆಸರು
ಬಂದರೆ ನಾವು ನಮಗೆ ತಿಳಿಸ್ಬೇಕು, ತಹಶೀಲ್ದಾರ್ಗೆ ಅಥವಾ ಬೇರೆ ಯಾರಿಗಾದ್ರು ನಿಮ್ಮ ಲೋಕಲ್ ಪೊಲೀಸ್.
ಚೇತನ್ ಸರ್ ಹೇಳಿ, ಅವರೇ ಬಂದಿದ್ರು ಕರ್ಕೊಂಬಂದು.
ಹಾಂ ಹಾಂ ಹ್ಞೂ ನಮಸ್ಕಾರ. ಏ, ಯಾವ ಸ್ಕೂಲ್?
ಈ ಕಡೆ ಬರ್ರಿ ಮಕ್ಕಳು. ತಡಿ ತಡೀರಿ, ಮಕ್ಕಳು ಮಾತಾಡ. ಮಕ್ಳು ಈ ಕಡೆ ಮಾತಾಡ್ತಾರೆ.
ಮಧ್ಯಾಹ್ನ ಊಟ ಕೊಡ್ತಾರಾ? ಏನ್ ಕೊಡ್ತಾರೆ?
ಸ್ವಲ್ಪ ಫೋಟೋ ಈ ಕಡೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ,
ಓದ್ತಾ ಇದ್ದೀರಾ?
ನೋಡಿ, ಈ ಕಡೆ ತಿರುಗಿ, ಈ ಕಡೆ ತಿರುಗಿ, ಈ ಕಡೆ ನೋಡಿ, ಈ ಕಡೆ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ತಗೊಂಡಿದ್ದಲ್ದೆ ಪಕ್ಕದ ಸದಸ್ಯರ ಕೂಡ ತಗೊಂಡಿದ್ದಾರೆ ಸರ್.
ಬೇರೆಯವ್ರ ಹತ್ರ ಅಂದ್ಕೊಂಡಿದ್ದೆ.
ನೋಡಿ, ಸಾಲ ತಗೊಳ್ಳೋರು ಕೂಡ ತಪ್ಪು ಮಾಡ್ತಾರೆ.
ಅದಕ್ಕೆ ಎಂಟೆಂಟು ಜಾಗ ತಗೊಂಡು. ಹ್ಞೂ ಸರ್, ಹ್ಞೂ
ನಾವು ಅವರೆಲ್ಲ ಸರಿ ಅಂತ ಹೇಳೋದಿಲ್ಲ. ಕೆಲವರು ನಾಲ್ಕು ನಾಲ್ಕು ಕಡೆ ತೊಗೊಂಡಿದ್ದಾರೆ, ಕೆಲವರು ಐದು ಕಡೆ ತೊಗೊಂಡಿದ್ದಾರೆ. ಒಬ್ಬೊಬ್ರಿಗೂ ಅವರ ತಗೊಂಡು ಅವರು ತಪ್ಪು ಮಾಡ್ತಾರೆ, ರಿಪೇಮೆಂಟ್ ಮಾಡೋಕ್ಕೆ ಶಕ್ತಿ ಇರೋದಿಲ್ಲ, ತಗೊಂಡ್ಬಿಡ್ತಾರೆ.
ಶಕ್ತಿ ಇದೆ. ಹ್ಞೂ ಸರ್.
ಸಾಲ ಕೊಡ್ತಾರೆ ಅಂತ ತಗೊಂಡ್ಬಿಡ್ತಾರೆ. ತಗೊಂಡಾದ್ಮೇಲೆ ರಿಪೇಮೆಂಟ್ ಮಾಡೋದಿಲ್ಲ ಅಂದಾಗ ಇಂಥದ್ದೆಲ್ಲ ಘಟನೆಗಳು ನಡೀತವೆ. ಅಂಥದ್ದು ಕೂಡ ರೆಗ್ಯುಲೇಟ್ ಮಾಡ್ತೀವಿ ನಾವು. ಒಬ್ಬರಿಗೆ ಒಂದ್ಸರಿ ಸಾಲ ಕೊಟ್ಟ ಮೇಲೆ ಕೊಡಬಾರ್ದು ಅನ್ನೋ ಕಾನೂನಿನಲ್ಲಿ ಕೂಡ ತರ್ತಿದ್ದಾರೆ.
ಸರ್, ಜನರಿಗೆ ಏನಾದ್ರು ಸಂದೇಶ ಹೇಳೋದಾದ್ರೆ ಈ ಮುಖಾಂತರ ಮೈಕ್ರೋ ಫೈನಾನ್ಸ್ಗಳ ಬಗ್ಗೆ?
ಇದೇ ಸಂದೇಶ ಇನ್ನೇನು ಇದೆ. ಅವರು ಈ ರೀತಿ ಹೋಗಿ ಕೇಳ್ಬೇಕು ಸಾಲನ, 6 ಗಂಟೆ ಮೇಲೆ ಹೋಗಬಾರ್ದು, ಆಮೇಲೆ ಒತ್ತಾಯ ಮಾಡಬಾರ್ದು, ಗುಂಡಾಗಿರಿ ಮಾಡಬಾರ್ದು ಅಂತೆಲ್ಲ ಗೈಡ್ಲೈನ್ ಕೊಟ್ಟಿದ್ದಾರೆ. ಅದನ್ನು ಮೀರಿ ಮಾಡ್ತಾರೆ. ಈಗ ರಿಜಿಸ್ಟರ್ಡು MFI ಅಂತೀವಿ ನಾವು, ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ ಅಂತ. ಅವರು ರಿಜಿಸ್ಟರ್ಡ್ ಇದ್ದರೂ ಕೂಡ ಆ ಗೈಡ್ಲೈನ್ಸ್ ಮಾಡಬೇಕು.
ರಿಜಿಸ್ಟ್ರಿ ಮಾಡಿದ್ದೀನಿ ಅಂದ ತಕ್ಷಣನೇ ಅವ್ನು ಹೆಂಗೆ ಬೇಕಾದ್ರೂ ಮಾಡೋಕ್ಕಾಗಲ್ಲ. ಆ ಗೈಡ್ಲೈನ್ಸಿನ ಆಧಾರದ ಮೇಲೆ ಮಾಡಬೇಕು. ಗೈಡ್ಲೈನ್ಸ್ ಇಲ್ಲ, ಮಾಡಲಿಲ್ಲ ಅಂತಂದರೆ ಅದು ತಪ್ಪಾಗುತ್ತೆ. ಅವ್ರ ಮೇಲೆ ಕ್ರಮ ಮಾಡ್ತೀವಿ. ಇದು ಯಾರು ರಿಜಿಸ್ಟರ್ಡ್, ಅನ್ರಿಜಿಸ್ಟರ್ಡ್ ಇದ್ದಾರೆ, ಯಾರು ಲೈಸೆನ್ಸ್ ಇಲ್ಲ ಅವನಿಗೆ ಅವ್ನ ಕೈ ಸಾಲ ಕೊಡೋದು ಅಂತಾರಲ್ಲ ನಮ್ಮಲ್ಲಿ ಹೇಳಿ, ಆ ಥರ ಎಲ್ಲ ಕೊಟ್ಕೊಂಡು ಬರ್ತಾನೆ. ಅವನು ಎಷ್ಟಾಗ್ತಾನೆ ಪರ್ಸೆಂಟ್ ಇದು ಬಡ್ಡಿ ಅಂದರೆ 35% ಆಗ್ತಾನೆ. ಅವ್ನು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ, ಹಂಗಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಈಗ ಅದಕ್ಕೆ ಕಡಿವಾಣ ಹಾಕಬೇಕು ಅಂತಾನೆ ಕಾನೂನು ತರ್ತಾರೆ.
ಮತ್ತು ಹನುಮಂತಪುರದ ಘಟನೆ ಸರ್, ಹನುಮಂತಪುರ ಘಟನೆ.
ಏ ತಡಿಯಪ್ಪ.
ಅಲ್ಲ ನೋಡ.
ಏ, ಎಲ್ಲರಿಗೂ ಕೊಡ್ತೀನಿ ಸುಮ್ಮನೆ. ಮೂರು ಕೇಳಿರ್ ಕೊಡಲ್ಲ.
ಹಾ ಹಾ.
ಏ, ಡಬಲ್ ಡಬಲ್ ಹೊಡಿಬೇಡ್ರು.
ಹಾ, ಇಸ್ಕೊಂಡ್ರನ? ಹಾ, ಬರ್ರ ಬರ್ರ, ಹಾಗೆ ಇಸ್ಕೊ ಬರ್ರ. ಹಾ, ಬರ್ರ, ಇಸ್ಕೊಂಡ್ರ ಬರ್ರ. ಹಾ ಹಾ, ಹೋಗ್ ಹೋಗ್.
ಒಂದ್ ನಿಮಿಷ ಮಾತಾಡ್ಬೇಡ್ರಪ್ಪ.
ಮಂಜು ಮಂಜು.
ಮೈಕ್ರೋ ಫೈನಾನ್ಸ್ ಕಂಪನಿಗಳು, ಇನ್ಸ್ಟಿಟ್ಯೂಷನ್ಸ್, ಸಣ್ಣ ಮತ್ತು ಬಹಳ ಬಡವರಿಗೆ ಸಣ್ಣದಾಗಿ ಸಾಲಗಳನ್ನು ಕೊಡ್ತಾರೆ. ಸಣ್ಣ ಸಾಲ ಅಂತ ಹೇಳಿದರೆ 50,000 ಮತ್ತು ಮ್ಯಾಕ್ಸಿಮಮ್ 2 ಲಕ್ಷ. ಅನೇಕ ಕಂಪನಿಗಳು ರಿಸರ್ವ್ ಬ್ಯಾಂಕಿನ ರೆಕಗ್ನಿಷನ್ ಮೇಲೆ ನಡೆಸ್ತಾರೆ. ಬಟ್ ಬಹಳಷ್ಟು ಕಂಪನಿಗಳು ಯಾವುದೇ ರೆಕಗ್ನಿಷನ್ ಇಲ್ಲದೆ ಅನಾಥರೈಸ್ಡ್ ಆಗಿ ನಡೆಸ್ತಾರೆ. ಇಲ್ಲಿ ಇವತ್ತು ಕುರಂಕೋಟೆಯಲ್ಲಿ ನಮ್ಮ ಕ್ಷೇತ್ರದಲ್ಲಿ ಫೈವ್ ಸ್ಟಾರ್ ಫೈನಾನ್ಸ್ ಕಂಪನಿ ಅಂತೇಳಿ, ಅವರು ಮೂಲತಃ ಚೆನ್ನೈನಲ್ಲಿರ್ತಕ್ಕಂಥವ್ರು. ಆ ಕಂಪನಿಯವರು ಬಂದು ಇಲ್ಲಿ ನಮ್ಮ ಮಾರುತಿ ಅಂತೇಳಿ ಒಬ್ಬ ಕೂಲಿ ಮಾಡ್ತಕ್ಕಂಥವನು, ಅವನಿಗೆ 2.5 ಲಕ್ಷ ಸಾಲವನ್ನು ಕೊಟ್ಟಿದ್ದಾರೆ. ಅವನು ಕಟ್ಕೊಂಡು ಬಂದಿದ್ದಾನೆ, ಸಾಲವನ್ನು ವಾಪಸ್ ಕಟ್ಕೊಂಡು ಬಂದಿದ್ದಾನೆ, ಇನ್ಸ್ಟಾಲ್ಮೆಂಟ್ ಮೇಲೆ ಎಲ್ಲ ಕಟ್ಟಿದ್ದಾನೆ. ಸುಮಾರು 4.5 ಲಕ್ಷ ಕಟ್ಟಿದ್ದಾನೆ. ಈ 4.5 ಲಕ್ಷ ಕಟ್ಟಿದಾಗ್ಯೂ ಕೂಡ ಇನ್ನೂ ನೀನು ಕಟ್ಟಬೇಕು, ಇನ್ನೂ 70-80 ಸಾವಿರ ಕಟ್ಟಬೇಕು ಅಂತೇಳಿ ಅವರು ಒತ್ತಾಯ ಮಾಡಿ, ಅವನು ಕಟ್ಟದೇ ಇದ್ದ ಕಾರಣಕ್ಕಾಗಿ ಅವನ ಮನೆಗೆ ಅವರಿಗೆ ಕಳಿಸ್ಕೊಟ್ಟೆ. ಅವರು ಬಂದು ಇಲ್ಲಿ ಯಾರು ಏನು ಎಲ್ಲ ವಿಚಾರ ಮಾಡುವಾಗ ಅದು ಅವ್ರಿಗೆ ಗಮನಕ್ಕೆ ಬಂದು ಅವರ ಆ ಕಂಪನಿಯವರ ಮ್ಯಾನೇಜರ್ನ ಅವ್ರ ಮೇಲೆ FIR ಹಾಕಿದ್ದಾರೆ ಮತ್ತು ಅವರನ್ನು ಅರೆಸ್ಟ್ ಕೂಡ ಮಾಡಿದ್ದಾರೆ.
ಇದು ಇಡೀ ರಾಜ್ಯದಲ್ಲಿ ಇಂಥ ಘಟನೆಗಳು ನಡೀತಾ ಇದ್ದಾವೆ. ಇತ್ತೀಚೆಗೆ ಇದು ಜಾಸ್ತಿ ಆಗಿರ್ತಕ್ಕಂಥದ್ದು. ನಮ್ಮದು ಸರ್ಕಾರದ ಜವಾಬ್ದಾರಿ ಏನು ಅಂತ ಹೇಳಿದ್ರೆ, ಬಡವರಿಗೆ ಶೋಷಣೆ ಆಗಬಾರ್ದು. ಸಾಲ ಕೊಡೋದ್ರ ಬಗ್ಗೆ ನಮ್ದೇನು ತಕರಾರಿಲ್ಲ. ಸುಮಾರು ಈಗಾಗಲೇ ರಾಜ್ಯದಲ್ಲಿ 59,000 ಕೋಟಿ ರೂಪಾಯಿ ಸಾಲವನ್ನು ಕೊಟ್ಟಿದ್ದಾರೆ ಈ ರೀತಿ ಅನೇಕ ಕಂಪನಿಗಳು, ಆಥರೈಸ್ಡ್ ಕಂಪನೀಸ್. ಅನಾಥರೈಸ್ಡು ನಮಗೆ ಲೆಕ್ಕ ಇಲ್ಲ, ಆದರೆ ಆಥರೈಸ್ಡೇ 59,000 ಕೋಟಿ ಕೊಟ್ಟಿದ್ದಾರೆ. ಅದನ್ನು ನಾವು ಕಾನೂನಿನಲ್ಲಿ ತಡೆದು ಸಣ್ಣ ಪುಟ್ಟ ಬಡವರಿಗೆ ತೊಂದರೆ ಮಾಡಬಾರ್ದು ಅಂತೇಳಿ ನಾವು ಕೂಡ ಅದನ್ನು ಎನ್ಕರೇಜ್ ಮಾಡ್ತೇವೆ. ಆದರೆ ಅನಾಥರೈಸ್ಡ್ ಆಗಿ ಕೊಟ್ಟು ವಸೂಲಿ ಮಾಡುವಾಗ ಗೂಂಡಾಗಳನ್ನ ಕಳಿಸೋದು, ಅವ್ರ ಮನೆಗೆ ಬಂದು ಬೀಗ ಹಾಕೋದು, ಅವರನ್ನು ಹೊಡೆಯೋದು, ಈ ರೀತಿ ಎಲ್ಲ ಕ್ರಮಗಳನ್ನು ಅವರು ಉಪಯೋಗ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ರಾಜ್ಯದಲ್ಲಿ ಅವರಿಗೆ ಹೊಸದಾಗಿ ಕಾನೂನನ್ನೇ ತರ್ತಾ ಇದ್ದೀವಿ. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಇದರ ಬಗ್ಗೆ ಬಹಳ ಗಂಭೀರವಾಗಿ ಈಗ ಪರಿಗಣಿಸಿದ್ದಾರೆ. ನಾವೆಲ್ಲ, ನಾನು, ಮುಖ್ಯಮಂತ್ರಿಗಳು, ಕಾನೂನು ಸಚಿವರು, ಆಮೇಲಿಂದ ಕಂದಾಯ ಸಚಿವರು, ಕೋಆಪರೇಷನ್ ಸಚಿವರು ಎಲ್ಲರೂ ಸೇರಿ ಇದಕ್ಕೆ ಒಂದು ಕಡಿವಾಣ ಹಾಕಬೇಕು ಅಂತ ಹೇಳಿ ಈಗಾಗಲೇ ಹೊಸ ಕಾನೂನನ್ನು ಮಾಡ್ತಾ ಇದ್ದೇವೆ. ಅದರಿಂದ ಈ ಸಂದರ್ಭದಲ್ಲಿ ನಾನೇ ಖುದ್ದಾಗಿ ಅವರನ್ನು ನೋಡೋಣ, ಈ ಘಟನೆ ಏನು, ಯಾವ ರೀತಿ ಆಗಿದೆ, ಎಷ್ಟರ ಮಟ್ಟಿಗೆ ಸೀರಿಯಸ್ ಆಗಿ ಇದನ್ನು ತಗೊಂಡಿದ್ದಾರೆ ಅವರು ಅನ್ನೋದನ್ನ ಪರಿಶೀಲನೆ ಮಾಡಬೇಕು ಅಂತೇಳಿ, ನನ್ನ ಕ್ಷೇತ್ರನೂ ಕೂಡ ಹೌದು, ಹಾಗಾಗಿ ನಾನು ಬಂದಿದ್ದೇನೆ ಇವತ್ತು. ಅವರಿಗೆ ಧೈರ್ಯ ತುಂಬಿ ಅವರಿಗೆ ಈಗ ಅವರ ಪತ್ರ, ಮನೆ ಪತ್ರನೂ ತಗೊಂಡು ಹೋಗ್ಬಿಟ್ಟಿದ್ದಾರೆ. ಇರ್ತಕ್ಕಂಥ ಇದೊಂದು ಸಣ್ಣ ಮನೆಯಲ್ಲಿ ಅದನ್ನು ಎತ್ಕೊಂಡು ಹೋಗ್ತಾರೆ, ಅದನ್ನು ಕೂಡ ಕೊಡಿಸ್ಕೊಡ್ತೀವಿ ಅಂತ ಹೇಳಿ ಅವ್ರಿಗೆ ಹೇಳಿದ್ದೇವೆ. ಮತ್ತೆ ಮುಂದೆ ಅವ್ರ ಮೇಲೆ ಏನು ಕ್ರಮ ತಗೋಬೇಕು ಅದನ್ನ ಮಾಡ್ತೇವೆ.
ಕ್ಷೇತ್ರ ಜನದಲ್ಲಿ ಈಗ ಏನು ಸಾಲ ಮಾಡಿದ್ದಾರೆ ಸರ್, ಅವ್ರಿಗೆ ಏನು ಹೇಳಕ್ ಬಯಸ್ತಾರೆ ಸರ್?
ಎಲ್ಲ ಯಾರು ಕೂಡ ಕಾನೂನು ಬಾಹಿರವಾಗಿ ಯಾರು ಸಾಲ ವಸೂಲಿ ಮಾಡ್ತಾರೆ, ಅದು ಒತ್ತಾಯ ಮಾಡಿ ಹೊಡೆಯೋದು, ಬಡಿಯೋದು, ಗೂಂಡಾಗಳನ್ನು ಕಳಿಸೋದು, ಇಂಥದ್ದೇನಾದರೂ ಯಾರಿಗೆ ಆದರೆ ತಕ್ಷಣ ಅದನ್ನ ಪೊಲೀಸ್ನವರಿಗೆ ಅಥವಾ ತಹಶೀಲ್ದಾರ್ ಅವರಿಗೆ ಅವ್ರ ಗಮನಕ್ಕೆ ತರಬೇಕು ಅಂತೇಳಿ ನಾನು ಇಡೀ ಕ್ಷೇತ್ರದ ಜನರಿಗೆ, ಬರೀ ಕ್ಷೇತ್ರದ ಜನನೇ ಅಲ್ಲ, ಇಡೀ ರಾಜ್ಯದ ಜನರಿಗೆ ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ. ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳಿಗೆ ತಿಳಿಸಿದ್ದೇವೆ, ನಿಮ್ಮ ಗಮನಕ್ಕೆ ಅಂಥದ್ದು ಯಾವುದೇ ಬಂದರೆ ಇಮಿಡಿಯೇಟಾಗಿ ಕ್ರಮ ತಗೊಳ್ಳಿ ಅಂತೇಳಿ. ಪೊಲೀಸ್ನವ್ರಿಗೂ ಕೂಡ SP ಅವರಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ, ಇಡೀ ಸ್ಟೇಟಲ್ಲಿ ನೀವು ಕೇಸ್ಗಳನ್ನು ರಿಜಿಸ್ಟರ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತೇಳಿ ಇಡೀ ರಾಜ್ಯದಲ್ಲಿ ನಮ್ಮ ಎಲ್ಲ SPಗಳಿಗೂ ಕೂಡ DC SPಗೆ ತಿಳಿಸಿದ್ದೀವಿ.
ಸರ್, ಇದಕ್ಕೆ ಬೇರೆ ಪರಿಹಾರ ಏನಿಲ್ಲ?
ಏನು ಪರಿಹಾರ?
ಬರೀ ಕೇಸು ಹಾಕೊಂಡು.
news karnataka 1 ವರದಿ, ಕೊರಟಗೆರೆ ತಾಲೂಕು ಹೊಸಕೋಟೆ, ಮುತ್ತುರಾಜ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.